Malur ಕ್ಷೇತ್ರದ ಶಾಸಕರು ನಂಜೇಗೌಡರು ನಮ್ಮೊಂದಿಗಿದ್ದಾರೆ. ಸರ್, ಸುರ್ಜೇವಾಲ ಅವರನ್ನ ಭೇಟಿ ಮಾಡಿದ್ರಿ, ಮಹತ್ತರ ಸಭೆ ಆಯ್ತು, ಏನೆಲ್ಲ ಚರ್ಚೆ ಆಯ್ತು ಸರ್?
ಏನಿಲ್ಲ, ನಮ್ಮ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಶಾಸಕರು ಕರೆದಿದ್ರು. ಕರೆದು ನಿಮ್ಮ ಸರ್ಕಾರ ಬಂದ ಮೇಲೆ ನಿಮ್ಮ ನಿಮ್ಮ ಕ್ಷೇತ್ರಗಳಿಗೆ ಎಲ್ಲ ಇಲಾಖೆಯ ಮಂತ್ರಿಗಳು ಸಹಕಾರ ಕೊಡ್ತಾ ಇದಾರ ಡೆವಲಪ್ಮೆಂಟ್ಸ್ಗೆ ಎಲ್ಲಾ ರೀತಿಯಲ್ಲಿ ಅಂತ ಕೇಳಿದ್ರು. ನಾನು ಮಾಹಿತಿಯನ್ನ ಕೊಟ್ಟಿದ್ದೀನಿ. ನಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ವಿಶೇಷವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಎಲ್ಲಾ ರೀತಿಯ ಸಹಕಾರ ಕೊಟ್ಟಿರೋದ್ರಿಂದ ಮೊದಲನೇ ಅವಧಿಯಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಅವತ್ತು ಡೆವಲಪ್ಮೆಂಟ್ಸ್ಗೆ ನಮ್ಗೆ ತುಂಬಾ ತೊಂದರೆ ಆಗಿತ್ತು. ಎರಡನೇ ಅವಧಿಗೆ ನಾನು ಶಾಸಕನಾದ ಮೇಲೆ ನಂಗೆ ತುಂಬಾ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಅಂಕಿ ಅಂಶ ಕೊಟ್ಟಿದ್ದೀನಿ.
ಓಕೆ, ಅಂದ್ರೆ ಸೆಪ್ಟೆಂಬರ್ ನಂತರದಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋದು ಒಂದಷ್ಟು ಚರ್ಚೆಗಳೆಲ್ಲ ಇತ್ತು. ಅದ್ರ ಬಗ್ಗೆ ಏನಾದ್ರು ಚರ್ಚೆಗಳಾಯ್ತಾ? ದಸರಾ ಸಂದರ್ಭದಲ್ಲಿ ಸಿಎಂ ಬದಲಾವಣೆ
ಇಲ್ಲ, ಅದೇನೋ ಚರ್ಚೆ ಆಗಿಲ್ಲ, ಅದೆಲ್ಲ ಏನೋ ಚರ್ಚೆನೂ ಆಗಿಲ್ಲ, ಕ್ರಾಂತಿನೂ ಆಗಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ನಮ್ಮ ಪಕ್ಷಕ್ಕೆ ನಮ್ಗೆಲ್ಲರೂ ಕೂಡ ಎರಡು ಕಣ್ಣಿದ್ದಂಗೆ ಅವರು. ಅವ್ರು ಏನ್ ತೀರ್ಮಾನ ತಗೋತಾರೋ, ಹೈಕಮಾಂಡ್ ಏನ್ ತೀರ್ಮಾನ ತಗೋತಾರೋ ಅವ್ರ ಪರ ಅವ್ರ ಹಿಂದೆ ನಾವು ಹೋಗ್ತಾ ಇರ್ತೀವಿ.
ಬಹಳ ಮುಖ್ಯವಾಗಿ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ನಿಮ್ಮ ಹೆಸರು ಪ್ರಬಲ ಆಕಾಂಕ್ಷಿಯಾಗಿದ್ರಿ. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ? ಚರ್ಚೆ ಮಾಡಿದ್ರ ನೀವು?
ಇಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗಿಲ್ಲ, ಅಲ್ಲಿ ಮಾಡುವಂತ ಸಂದರ್ಭನೂ ಅಲ್ಲ. ನನಗೆ ಕೆಎಂಎಫ್ ಅಧ್ಯಕ್ಷ ಮಾಡ್ತೀನಿ ಅಂತ ನಮ್ಮ ರಾಜ್ಯದ ನಾಯಕರುಗಳು, ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಭೀಮಾ ನಾಯಕ ಆದಾಗ ಹೇಳಿದ್ದಾರೆ. ಅವ್ರ ಟರ್ಮ್ ಮುಗಿದ ತಕ್ಷಣ ನಿಮ್ಮನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅದ್ರ ಪ್ರಕಾರ ಇದ್ದೀನಿ, ಏನು ತೊಂದರೆ ಆಗಲ್ಲ.
ಓಕೆ, ಅಂದ್ರೆ ಕ್ಷೇತ್ರದಲ್ಲಿ ಅನುದಾನ ಸಿಗ್ತಾ ಇಲ್ಲ, ಆ ತರದಲ್ಲ ಒಂದಷ್ಟು ಇತ್ತು ಒಂದು ಗ್ಯಾರಂಟಿ ಯೋಜನೆ, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ? ಮುಂದಿನ ದಿನಗಳಲ್ಲಿ ಅನುದಾನ ಕೊಡುವಂತದ್ದು ಅದ್ರ ಬಗ್ಗೆ ಏನಾದ್ರು ನೀವು ಪ್ರಪೋಸಲ್ ಇಟ್ಟಿದ್ರೆ ಹೇಗೆ?
ಇಲ್ಲ, ಅದು ಚರ್ಚೆ ಆಯ್ತು. ಗ್ಯಾರಂಟಿಗಳಿಂದ ಏನು ಉಪಯೋಗ ಆಗ್ತದೆ ಅಂತೇಳಿ ಇವತ್ತು ಗ್ಯಾರಂಟಿಗಳು ಸಾಮಾನ್ಯ ಜನ ಬಡವರಿಗೆ ಗೊತ್ತಿದೆ. 5 ಗ್ಯಾರಂಟಿ ಶ್ರೀಮಂತರಿಗೆ, ವಿರೋಧ ಪಕ್ಷದವ್ರಿಗೆ ಗೊತ್ತಿಲ್ಲ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ 5 ಗ್ಯಾರಂಟಿ ಇದೆ. ಅದರಿಂದ ಬಡವರಿಗೆ ತುಂಬಾ ಅನುಕೂಲ ಆಗಿದೆ. ಆ ಜೊತೆಗೆ ಡೆವಲಪ್ಮೆಂಟ್ಸ್ ಅದು ಹೇಳಿದೀನಿ. ಡೆವಲಪ್ಮೆಂಟ್ಸ್ ಕೂಡ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಅವಕಾಶಗಳು ಸಿಕ್ಕಿದೆ. ಅದು ಕೂಡ ಅಂಕಿ ಅಂಶ ಕೊಟ್ಟಿದ್ದೀನಿ, ಒಪ್ಕೊಂಡಿದ್ದೀನಿ ನಾನು.
ಓಕೆ, ಸರ್ಕಾರ ಬಂದು 2 ವರ್ಷ ಆಯ್ತು, ಇನ್ನು 3 ವರ್ಷ ಅವಧಿಗೆ ಏನಾದ್ರು ಟಾಸ್ಕ್ ಏನಾದ್ರು ಕೊಟ್ಟಿದಾರಾ ನಿಮಗೆ? ಟಾರ್ಗೆಟ್ ಆ ತರದ ಏನಾದ್ರು ಇದೆಯಾ?
ಏನಿಲ್ಲ, ಕ್ಷೇತ್ರಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತೆ ನೀವು ಗೆದ್ದು ಬರೋದಕ್ಕೆ ಏನೇನ್ ಮಾಡ್ಬೇಕು ಸರ್ಕಾರ ಸಹಕಾರವನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. Thank you.
ಇದಿಷ್ಟು ಮಾಲೂರು ಶಾಸಕರಾದಂತಹ ನಂಜೇಗೌಡರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.